ಎಲ್ರಿಗೂ ನಮಸ್ಕಾರ, ಜ್ಞಾನಶ್ರೀ ನವೋದಯ ತರಬೇತಿ ಕೇಂದ್ರ ಉತ್ತರ ಕನ್ನಡ. ಸೊ ಇವತ್ತಿನ ವಿಡಿಯೋದಲ್ಲಿ ಫೀಸ್ ಸ್ಟ್ರಕ್ಚರ್ ಯಾವ ತರ ಇದೆ ಅನ್ನೋದ್ ಬಗ್ಗೆ ಸ್ವಲ್ಪ ಮಾಹಿತಿಯನ್ನು ತಿಳ್ಕೊಳ್ಳೋಣ. ಸೈನಿಕ ಶಾಲೆ ಕೊಡಗುವಿನ ಎರಡ್ ಸಾವಿರದ ಇಪ್ಪತ್ತ್ ಮೂರು ಮತ್ತು ಇಪ್ಪತ್ನಾಲ್ಕನೇ ಇಸ್ವಿಯ ಫೀಸ್ ಸ್ಟ್ರಕ್ಚರ್ ಆಗಿದೆ. ಸೊ ನೀವಿಲ್ಲಿ ನೋಡ್ಬೋದು ಫೀಸ್ ಸ್ಟ್ರಕ್ಚರ್ ನ ಯಾವ ತರ ಇಟ್ಟಿದ್ದಾರೆ ಅಂತ. ಸೊ ಆನ್ಯುವಲ್ ಟ್ಯೂಷನ್ ಫೀಸ್ ಬಗ್ಗೆ ಕೊಟ್ಟಿದ್ದಾರೆ, ಡಯಟ್ ಚಾರ್ಜಸ್ ಬಗ್ಗೆ ಇದೆ, ಹಾಗೆ ಯೂನಿಫಾರ್ಮ್ ಬಗ್ಗೆ ಇದೆ, ಹಾಗೆ ಎಕ್ಸ್ಟ್ರಾ ಚಾರ್ಜಸ್ ಬಗ್ಗೆ ಸ್ವಲ್ಪ ಮಿಸ್ಸೆಲೇನಿಯಸ್ ಎಕ್ಸ್ಪೆನ್ಸ್. ಟೋಟಲ್ ಆಗಿ ಅಮೌಂಟ್ ಫೀಸ್ ನ ನೋಡಿ ಇಲ್ಲಿ ಟೋಟಲ್ ಅಮೌಂಟ್ ಪೇಯಬಲ್ ಅಂತ ಇದೆ ಅಲ್ವಾ. ಸೊ ಇದು ಒಂದು ಲಕ್ಷದ ಅರವತ್ತೊಂಬತ್ತು ಸಾವಿರದ ಒಂಬೈನೂರ ಐವತ್ತೊಂದು, ಅಂದ್ರೆ ಅಪ್ರಾಕ್ಸಿಮೇಟ್ಲಿ ಒಂದು ಲಕ್ಷ ಎಪ್ಪತ್ ಸಾವಿರ ಅನ್ಕೋಬಹುದು. ಆ ಒಂದು ಲಕ್ಷ ಎಪ್ಪತ್ ಸಾವಿರ ಫೀಸ್ ಇದು ಹೋದ ವರ್ಷದ ಸೈನಿಕ ಶಾಲೆ ಫೀಸ್, ಅಂದ್ರೆ ಎರಡು ಸಾವಿರದ ಇಪ್ಪತ್ತ್ ಮೂರು ಮತ್ತು ಇಪ್ಪತ್ನಾಲ್ಕನೇ ಶಾಲೆ ಸಾಲಿನ ಫೀಸ್ ಇದಾಗಿದೆ. ಸೊ ಅದೇ ತರ ಇಲ್ಲೊಂದು ಸ್ವಲ್ಪ ಅವರು ಇನ್ಫಾರ್ಮೇಶನ್ಸ್ ಕೊಟ್ಟಿದ್ದಾರೆ, ಆಯ್ತಾ? ಏನ್ ಇನ್ಫಾರ್ಮೇಶನ್ ನೋಡೋಣ. ಸೊ ಅವ್ರೇನ್ ಹೇಳ್ತಾರೆ, there will be a ten percent hike in tuition fees ಅಂತ ಹೇಳ್ತಾರೆ, ಆಯ್ತಾ? ಸೊ ಅಂದ್ರೆ ಪ್ರತಿ ವರ್ಷ ಟ್ಯೂಷನ್ ಫೀಸ್ ಅಲ್ಲಿ ಹತ್ತು ಸಾವಿರ ಅವರು ಜಾಸ್ತಿ ಮಾಡ್ತಾರೆ. ಸೊ ಯೂಶುವಲಿ ಇವಾಗ ಟ್ಯೂಷನ್ ಫೀಸ್ ಬಂದ್ಬಿಟ್ಟು ಆ, ತೊಂಬತ್ತಾರು ಸಾವಿರ ಇದೆ. ಸೊ ಇನ್ನು ಹತ್ತು ಸಾವಿರ ಜಾಸ್ತಿ ಆಗ್ಬೋದು. ಅದ್ರ ಮೇಲೆ ಅಂದ್ರೆ ಒಂದು ಲಕ್ಷದ ಹದಿನಾರು ಸಾವಿರ ಟ್ಯೂಷನ್ ಫೀಸ್ ಆಗುತ್ತೆ. ಜೊತೆಗೆ ಐದು ಸಾವಿರದ ಮುನ್ನೂರ ಹತ್ತು ಡಯಟ್ ಫೀಸ್ ಅಲ್ಲಿ ಜಾಸ್ತಿ ಮಾಡ್ತಾರೆ. ಯೂಶುವಲಿ ನಾವೆಲ್ಲವನ್ನ ಕಂಪೇರ್ ಮಾಡಿದಾಗ ಈ ಸಲದ ಫೀಸ್ ಬಂದ್ಬಿಟ್ಟು ನಿಮ್ಗೆ ಹೆಚ್ಚು ಕಡಿಮೆ ಅಂದ್ರೆ ಈಗ ಆ, ಹೋದ್ ಸಲದ ಫೀಸ್ ಹೆಚ್ಚು ಕಡಿಮೆ ಎರಡು ಲಕ್ಷ ಸಮೀಪ ಆಗುತ್ತೆ. ಆ, ಈ ವರ್ಷ ನೀವು ಒಂದು ಫೀಸ್ ಬಂದ್ಬಿಟ್ಟು ಟೋಟಲ್ ಫೀಸ್ ಕೊಡಗು ಶಾಲೆಗೆ ಸೇರ್ಸೋರಾಗಿದ್ರೆ ಆ, ಮಗುವಿನ ಫೀಸ್ ಎರಡ್ ಲಕ್ಷ ಅಂತ ನೀವು ಇಟ್ಕೊಳ್ಳಿಕ್ಕೆ ಅಡ್ಡಿಲ್ಲ, ಆಯ್ತಾ? ಎಲ್ಲಾ ಖರ್ಚನ್ನ ಒಯ್ದು ಆ, ವಾರ್ಷಿಕವಾಗಿ ಒಂದು ಎರಡ್ ಲಕ್ಷ ನಿಮಗೆ ಖರ್ಚು ಬರುತ್ತೆ. ಸೊ ಫೀಸ್ ನ ಯಾವ ತರ ಕಟ್ಟಬೇಕು ಅಂದ್ರೆ ಇಲ್ಲಿ ನೋಡಿ, ಇಲ್ಲಿ ಇನ್ಸ್ಟಾಲ್ಮೆಂಟ್ ಕೂಡ ಕೊಟ್ಟಿದ್ದಾರೆ. ಅಂದ್ರೆ ಎರಡು ಇನ್ಸ್ಟಾಲ್ಮೆಂಟ್ ನಲ್ಲಿ ನಿಮ್ಗೆ ಅವಕಾಶ ಇದೆ ಫೀಸ್ ನ ಕಟ್ಟಲಿಕ್ಕೆ. ಸೊ ಎರಡು ಲಕ್ಷವನ್ನ ಕಟ್ಟಲಿಕ್ಕೆ ಎರಡು ಇನ್ಸ್ಟಾಲ್ಮೆಂಟ್ ಅವಕಾಶ ಇದೆ. ಸೊ ಇದು ಪ್ರೀವಿಯಸ್ ಇನ್ಸ್ಟಾಲ್ಮೆಂಟ್ ಡೀಟೇಲ್ಸ್ ಇದೆ ನೋಡಿ. ಅವರು ಫಿಫ್ಟೀನ್ ಮೇ ಕೊಟ್ಟಿದ್ದಾರೆ ಒಂದ್ ಲಕ್ಷ ಇಪ್ಪತ್ತೊಂದು ಸಾವಿರ, ಹಾಗೆ ಒಂದು ಅಕ್ಟೋಬರ್ಗೆ ನಲವತ್ತೆಂಟು ಸಾವಿರ. ಸೊ ಈ ಫೀಸ್ ನ ನೀವು ಫಸ್ಟ್ ಇನ್ಸ್ಟಾಲ್ಮೆಂಟ್ ನ ಕಟ್ಟಿದ್ರೆ ಮಾತ್ರ ನಿಮ್ಮ ಮಗುವಿಗೆ ಸೈನಿಕ ಶಾಲೆಯಲ್ಲಿ ಸೀಟ್ ಸಿಗುತ್ತೆ. ಈಗ ಕೌನ್ಸಿಲಿಂಗ್ ಆಗುತ್ತೆ, ಕೌನ್ಸಿಲಿಂಗ್ ನಂತರ ನಿಮ್ಮ ಮಗುಗೆ ಸೀಟ್ ಅಲಾಟ್ಮೆಂಟ್ ಆಗುತ್ತೆ. ಅಲಾಟ್ಮೆಂಟ್ ನಂತರ ಮೂರ್ ಸ್ಟೇಜ್ ಅಲ್ಲಿ ಅಡ್ಮಿಷನ್ ಪ್ರೊಸೆಸ್ ಆಗುತ್ತೆ. ಸೊ ಮೊದಲನೇದಾಗಿ ಮಗುವಿನ ಮೆಡಿಕಲ್ ಫಿಟ್ನೆಸ್ ಆಗುತ್ತೆ, ಸೆಕೆಂಡ್ ಡಾಕ್ಯುಮೆಂಟ್ ವೆರಿಫಿಕೇಶನ್ ಆಗುತ್ತೆ, ಆಮೇಲೆ ಫೀಸ್ ಬಂದು ನೀವು ಕಟ್ಟಬೇಕಾಗುತ್ತೆ. ಸೊ ಈ ಮೂರನೇ ಸ್ಟೇಜ್ ಅಲ್ಲಿ ನೀವು first instalment fees one lakh ಮೇಲೆ ಏನ್ ಫೀಸ್ ಬರುತ್ತಲ್ಲ ಅದನ್ನ ಕಟ್ಟಿದ್ರೆ ಮಾತ್ರ ನಿಮ್ಮ ಮಗುವಿಗೆ ಸೈನಿಕ ಶಾಲೆಯಲ್ಲಿ ಅವಕಾಶ ಅಭ್ಯಾಸ ಮಾಡ್ಲಿಕ್ಕೆ ಅವಕಾಶ ಸಿಗುತ್ತೆ. ಸೊ ಇವೆಲ್ಲ ಪ್ರೀವಿಯಸ್ ಇಯರ್ ಫೀಸ್ ಮಾಹಿತಿ ಆಗಿತ್ತು. ಸೊ ಹಾಗೆ ಈ ಸಲ ಕೂಡ ಒಂದು ಎರಡು ಲಕ್ಷದ ಸಮೀಪ ಫೀಸ್ ಬರ್ಬೋದು ಪ್ರತಿ ವರ್ಷಕ್ಕೆ ಕೊಡಗು ಶಾಲೆಗೆ. ಹಾಗೆ ಬಿಜಾಪುರ ಶಾಲೆದು ಸಮೌಟ್ ಇಷ್ಟೇ ಇರುತ್ತೆ. ಅಪ್ರಾಕ್ಸಿಮೇಟ್ಲಿ ಎಲ್ಲಾ ಸೈನಿಕ ಶಾಲೆ ನಾವು ಕೊಲ್ಯಾಕ್ಟ್ ಮಾಡಿದಾಗ ಆ, ಒಬ್ಬ ಮಗುವಿಗೆ ಒಂದು ವರ್ಷಕ್ಕೆ ಎರಡು ಲಕ್ಷ ಫೀಸ್ ಆಗುತ್ತೆ. ಸೊ ಈ ಫೀಸು ವರ್ಷದಿಂದ ವರ್ಷಕ್ಕೆ ಹತ್ತತ್ತು ಪರ್ಸೆಂಟ್ ಜಾಸ್ತಿ ಆಗ್ತಾ ಹೋಗುತ್ತೆ. ಅಂದ್ರೆ ಈ ವರ್ಷ ಎರಡು ಲಕ್ಷ ಇದ್ರೆ ನೆಕ್ಸ್ಟ್ ವರ್ಷ ಎರಡು ಲಕ್ಷದ ಇಪ್ಪತ್ತು ಸಾವಿರದ ಚಿಲ್ಲರೆ ಆಗ್ಬೋದು. ಸೊ ಈ ತರ ಫೀಸ್ ಅಲ್ಲಿ ವೇರಿಯೇಷನ್ ಆಗ್ತಾ ಹೋಗುತ್ತೆ. ಸೊ ನೀವು ಸ್ವಲ್ಪ ಯೋಚನೆ ಮಾಡಿ, ನಿಮ್ಮ ಮಗುವಿಗೆ ಸೈನಿಕ ಶಾಲೆಗೆ ಹಾಕ್ತಾ ಇದ್ದೀರಾ ಅಂದ್ರೆ ಆರನೇ ಕ್ಲಾಸ್ ಇಂದ ಹಿಡಿದು ನೆಕ್ಸ್ಟ್ ಅವನು ಎಲ್ಲಿವರೆಗೆ ಕಲಿತಾನೆ ಪ್ರತಿ ವರ್ಷವೂ ಕೂಡ ಎಷ್ಟೆಷ್ಟು ಖರ್ಚು ಆಗ್ತಾ ಹೋಗುತ್ತೆ ಮಗುವಿನ ಮೇಲೆ. ಎಜುಕೇಶನ್ ತುಂಬಾ ಒಳ್ಳೆ ಇದೆ. ಈ ಫೀಸ್ ನ ಮಾಹಿತಿ ಇಷ್ಟ ಆಗಿತ್ತು. ನಮ್ಮ ವಿಡಿಯೋ ನಿಮ್ಗೆ ಲೈಕ್ ಆಗಿದ್ರೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.